ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Deepa Easy Home Recipeಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹೆಸರು ಬೇಳೆಯಿಂದ ಒಂದು ಕ್ರಿಸ್ಪಿಯಾದ ಸ್ನ್ಯಾಕ್ಸ್ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಹಾಗಾದರೆ ಮಾಡೋದು ಹೇಗೆ ಅಂತ ಒಂದ್ಸಲ ನೋಡ್ಕೊಂಬರೋಣ. ಮೊದಲು ನಾನು ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಈ ಕಪ್ನಿಂದ 2 ಕಪ್ ಆಗುವಷ್ಟು ಹೆಸರು ಬೇಳೆಯನ್ನು ಹಾಕೊತಾ ಇದ್ದೀನಿ. ಈಗ ಇದರಲ್ಲಿ ನೀರು ಹಾಕಿ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ನೋಡಿ, ಇದೇ ರೀತಿ ಬೇರೆ ಬೇರೆ ನೀರಿನಲ್ಲಿ ಒಂದೆರಡು ಸಲ ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ಮತ್ತು ಇದರಲ್ಲಿ ಬೇರೆ ನೀರನ್ನು ಹಾಕಿ ಒಂದು 3 ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ನೋಡಿ, ಒಂದು 3 ಗಂಟೆ ಆದಮೇಲೆ ಹೆಸರುಬೇಳೆ ಎಲ್ಲ ತುಂಬ ಚೆನ್ನಾಗಿ ನೆನೆದು ದಪ್ಪ ಆಗಿವೆ, ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ನಿಮಗೆ ಜಾಸ್ತಿ ಟೈಮ್ ಇರಲಿಲ್ಲ ಅಂದರೆ ಸ್ವಲ್ಪ ಬಿಸಿನೀರಿನಲ್ಲಿ 1 ಅವರ್ ಕೂಡ ನೆನೆಸ್ಕೋಬೋದು. ಟೈಮ್ ಇದ್ದರೆ ನಾರ್ಮಲ್ ತಣ್ಣೀರಲ್ಲೇ ಒಂದು 2ರಿಂದ 3 ಗಂಟೆ ನೆನೆಸಿಟ್ಕೊಳ್ಳಿ. ನೋಡಿ, ಚೆನ್ನಾಗಿ ನೆನೆದ ಮೇಲೆ ಮತ್ತೊಮ್ಮೆ ನೀರಿನಲ್ಲಿ ಈ ರೀತಿ ವಾಶ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ತೊಳೆದಾದ್ಮೇಲೆ ಇದರಲ್ಲಿರುವಂಥ ಎಲ್ಲ ನೀರು ತೆಗೆದು ಈ ರೀತಿ ಸ್ಟ್ರೈನರ್ ಮೇಲೆ ಹಾಕ್ಕೊಳ್ಳಿ. ಈ ರೀತಿ ಸ್ಟ್ರೈನರ್ ಅಥವಾ ಚಾನಿ ಮೇಲೆ ಹಾಕೊಳ್ಳೋದ್ರಿಂದ ಇದರಲ್ಲಿ ಎಕ್ಸ್ಟ್ರಾ ನೀರಿದ್ರೂ ಕೂಡ ನೀಟಾಗಿ ಸೋಸ್ ಹೋಗುತ್ತೆ. ಇದರಲ್ಲಿ ಸ್ವಲ್ಪನೂ ನೀರಿನಂಶ ಉಳಿಬಾರ್ದು, ಆ ರೀತಿ ನೀಟಾಗಿ ಸೋಸ್ಕೊಳ್ಳಿ. ಎಲ್ಲ ನೀರಿನಂಶ ಖಾಲಿ ಆದಮೇಲೆ ಈ ರೀತಿ ಒಂದು ಕಾಟನ್ ಟವಲ್ ಮೇಲೆ ಹಾಕಿ ನೀಟಾಗಿ ಹರಡ್ಕೊಳ್ಳಿ. ಈ ಬೇಳೆಯನ್ನು ನಾವು ಮನೆ ಒಳಗಡೆನೆ ಈ ರೀತಿ ಟವಲ್ ಮೇಲೆ ಹಾಕಿ ಒಣಗಿಸ್ಕೋಬೇಕು. ಬಿಸಿಲಲ್ಲಿ ಹಾಕಿ ಒಣಗಿಸ್ಕೋಬೇಡಿ, ಮನೆ ಒಳಗಡೆನೆ ಹಾಕಿ ಒಣಗಿಸ್ಕೊಳ್ಳಿ. ಅಥವಾ ನೀವು ಫ್ಯಾನ್ ಕೆಳಗಡೆ ಕೂಡ ಇಟ್ಟು ಒಣಗಿಸ್ಕೋಬೋದು, ನಡೆಯುತ್ತೆ. ಈ ರೀತಿ ಸ್ವಲ್ಪ ತೆಳ್ಳಗೆ ಹರಡ್ಕೊಳ್ಳಿ, ಆದಷ್ಟು ಬೇಗನೆ ಒಣಗುತ್ತೆ. ನೀವು ಪ್ಯಾನ್ ಹಚ್ಚಿದ್ರೆ 1 ಅವರಲ್ಲಿ ಒಣಗುತ್ತೆ, ಪ್ಯಾನ್ ಹಚ್ಚಲಿಲ್ಲ ಅಂದರೆ 1-2 ಅವರ್ ಬೇಕಾಗುತ್ತೆ. ಈಗ ಇವನ್ನು ಸ್ವಲ್ಪ ಡ್ರೈ ಆಗ್ಲಿಕ್ಕೆ ಬಿಡೋಣ. ನಾನೇನು ಪ್ಯಾನ್ ಹಚ್ಚಿರಲಿಲ್ಲ, ಹಾಗೆ ಡ್ರೈ ಆಗ್ಲಿಕ್ಕೆ ಬಿಟ್ಟಿದ್ದೆ. ನೋಡಿ, 1-2 ಅವರಲ್ಲೇ ತುಂಬ ಚೆನ್ನಾಗಿ ಒಣಗಿ ರೆಡಿಯಾಗಿವೆ, ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ಬೇಳೆ ಕ್ರಿಸ್ಪಿ ಆಗೋವರೆಗೂ ಒಣಗಿಸ್ಕೋಬೇಕಂತೇನಿಲ್ಲ, ಇದರಲ್ಲಿ ಪೂರ್ತಿಯಾಗಿ ನೀರಿನಂಶ ಖಾಲಿಯಾಗಿ ಬೇಳೆ ಎಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೂ ಒಣಗಿಸ್ಕೊಂಡ್ರೆ ಸಾಕು. ಬೇಳೆಯನ್ನು ತಿಂದು ನೋಡಿದ್ರೆ ಹಾಗೆ ಒಳಗಡೆ ಸ್ವಲ್ಪ ಸಾಫ್ಟಾಗಿರಬೇಕು, ಅಂದ್ರೇ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲಿ ಸ್ವಲ್ಪ ನೀರಿನಂಶ ಇಲ್ಲ, ಚೆನ್ನಾಗಿ ಡ್ರೈ ಆಗಿವೆ. ಈಗ ಇವುಗಳನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಬೇಳೆಯನ್ನು ಬಿಸಿಲಲ್ಲಿ ಒಣಗಿಸಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟು ಅಷ್ಟು ಚೆನ್ನಾಗಿರೋದಿಲ್ಲ, ಹಾಗಾಗಿ ಮನೆ ಒಳಗಡೆ ಸ್ವಲ್ಪ ಡ್ರೈ ಆಗ್ಲಿಕ್ಕೆ ಬಿಟ್ಟು ನಂತರ ಫ್ರೈ ಮಾಡ್ಕೊಳ್ಳಿ, ಆಗ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಬೇಳೆ ಚೆನ್ನಾಗಿ ರೆಡಿಯಾಗಿವೆ. ಈಗ ಇವುಗಳನ್ನು ಫ್ರೈ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಕಡೆ ಮುಂಚೆನೇ ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನಲ್ಲಿ ಎಣ್ಣೆ ಬಿಸಿ ಮಾಡಲಿಕ್ಕಿಟ್ಟಿದ್ದೆ. ಈಗ ಎಣ್ಣೆ ಬಿಸಿಯಾಗಿದೆ ಅಲ್ವಾ ಅಂತ ಮೊದಲು ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ. ಮುಂಚೆನೇ ನೆನೆಸಿ ಒಣಗಿಸಿಟ್ಕೊಂಡಿರುವಂಥ ಬೇಳೆಯನ್ನು ಮೊದಲು ಈ ರೀತಿ ಎಣ್ಣೆಗೆ ಒಂದೆರಡು ಹಾಕಿ ನೋಡಿದ್ರೆ ಈ ರೀತಿ ತಕ್ಷಣವೇ ಮೇಲೆ ಬರ್ತಾ ಇರಬೇಕು. ಈ ರೀತಿ ತಕ್ಷಣ ಮೇಲೆ ಬಂದರೆ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ ಅಂತ ಅರ್ಥ. ಎಣ್ಣೆ ಈ ರೀತಿ ಚೆನ್ನಾಗಿ ಬಿಸಿ ಆದಮೇಲೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಈಗ ಫ್ರೈ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಹೆಸರುಬೇಳೆ ಫ್ರೈ ಮಾಡಲಿಕ್ಕೆ ನಾನು ಈ ರೀತಿ ಸ್ಟ್ರೈನರ್ ತೊಗೊಂಡಿದ್ದೀನಿ. ಹಾಗೆ ನಾವು ಡೈರೆಕ್ಟಾಗಿ ಎಣ್ಣೆಗೆ ಹಾಕಿದ್ರೆ ಹೆಸರುಬೇಳೆ ತೆಗಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಸ್ಟ್ರೈನರ್ ಇದ್ದರೆ ಇದರಲ್ಲಿ ಫ್ರೈ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಈ ರೀತಿ ಸ್ಟ್ರೈನರ್ ಇರಲಿಲ್ಲ ಅಂದರೆ ನಾರ್ಮಲಾಗಿ ಟೀ ಸೋಸ್ತಕ್ಕಂಥ ಚಾನೆ ಇರುತ್ತೆ ನೋಡಿ, ಅದರಲ್ಲೂ ಕೂಡ ಫ್ರೈ ಮಾಡ್ಕೋಬೋದು, ತುಂಬ ಚೆನ್ನಾಗಾಗುತ್ತೆ. ಆದರೆ ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ.
ನೋಡಿ, ಚಾನಿಯನ್ನು ನಾವು ಡೈರೆಕ್ಟಾಗಿ ಎಣ್ಣೆ ಒಳಗಡೆನೆ ಇಟ್ಟು ಈ ಚಾನಿ ಒಳಗಡೆ ಎಣ್ಣೆ ಬಂದಿರುತ್ತೆ ನೋಡಿ, ಅದರಲ್ಲಿ ಈ ರೀತಿ ಬೇಳೆಯನ್ನು ಹಾಕಿ ಈ ಸ್ಪೂನಿಂದ ಈ ರೀತಿ ಫ್ರೈ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಹೆಸರುಬೇಳೆ ರೆಡಿಯಾಗುತ್ತೆ. ಹೆಸರುಬೇಳೆ ಸ್ವಲ್ಪ ಕ್ರಿಸ್ಪಿ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಹೆಸರುಬೇಳೆ ಚೆನ್ನಾಗಿ ಫ್ರೈ ಆಗಿದೆ ಅಂತ ಯಾವಾಗ ಗೊತ್ತಾಗುತ್ತೆ ಅಂದರೆ ನೋಡಿ, ಎಣ್ಣೆಯಲ್ಲಿ ಈ ರೀತಿ ಪೂರ್ತಿಯಾಗಿ ಬಬಲ್ಸ್ ಎಲ್ಲ ಕಡಿಮೆ ಆಗಿರಬೇಕು. ಆಗ ನಮಗೆ ಹೆಸರುಬೇಳೆ ಪರ್ಫೆಕ್ಟಾಗಿ ಚೆನ್ನಾಗಿ ಕ್ರಿಸ್ಪಿಯಾಗಿ ರೆಡಿಯಾಗಿವೆ ಅಂತ ಅರ್ಥ. ಈ ರೀತಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಇವುಗಳನ್ನು ಟಿಶ್ಯೂ ಪೇಪರ್ ಮೇಲೆ ತಕ್ಕೊಳ್ಳೋಣ. ಇದೇ ರೀತಿ ಉಳಿದಿರೋ ಹೆಸರುಬೇಳೆಯನ್ನು ಫ್ರೈ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಒಂದು ಸಲ ಫ್ರೈ ಮಾಡಿದ್ಮೇಲೆ ಮತ್ತೆ ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಈ ರೀತಿ ಚಾನಿ ಒಳಗಡೆ ಸ್ವಲ್ಪ ಸ್ವಲ್ಪ ಹೆಸರುಬೇಳೆಯನ್ನು ಹಾಕಿ ಫ್ರೈ ಮಾಡ್ತಾ ಹೋಗಿ. ಮೊದಲು ಹೆಸರುಬೇಳೆ ಹಾಕಿದ ಕೂಡಲೇ ಎಣ್ಣೆಯಲ್ಲಿ ತುಂಬ ಬಬಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಫ್ರೈ ಮಾಡ್ತಾ ಹೋದಂತೆ ಎಣ್ಣೆಯಲ್ಲಿ ಪೂರ್ತಿಯಾಗಿ ಬಬಲ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಆಗ ನಮಗೆ ಹೆಸರುಬೇಳೆ ಪರ್ಫೆಕ್ಟಾಗಿ ಫ್ರೈ ಆಗಿವೆ ಅಂತ ಅರ್ಥ. ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ ಎಣ್ಣೆಯಲ್ಲಿ ಪೂರ್ತಿಯಾಗಿ ಬಬಲ್ಸ್ ಎಲ್ಲ ಕಡಿಮೆ ಆಗಿದೆ. ಈ ರೀತಿ ಆದರೆ ಹೆಸರುಬೇಳೆ ಪರ್ಫೆಕ್ಟಾಗಿ ಫ್ರೈ ಆಗಿವೆ ಅಂತ ಅರ್ಥ. ಈ ರೀತಿ ಆದಮೇಲೆ ಇಮಿಡಿಯೇಟಾಗಿ ಟಿಶ್ಯೂ ಪೇಪರ್ ಮೇಲೆ ತೆಗೆದು ನಂತರ ಉಳಿದಿರುವಂಥ ಹೆಸರುಬೇಳೆಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಮತ್ತು ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಹೊರಗಡೆ ಬೇಕ್ರಿಗಳಲ್ಲಿ ಅಥವಾ ಪಾಕೆಟ್ಗಳಲ್ಲಿ ಹೆಸರುಬೇಳೆ ಯಾವ ರೀತಿ ಇರುತ್ತೆ ನೋಡಿ, ಅದೇ ರೀತಿ ಹೆಸರುಬೇಳೆ ಮನೆಯಲ್ಲೇ ರೆಡಿಯಾಗುತ್ತೆ. ಇದೇ ರೀತಿ ನೆನೆಸಿ ಒಣಗಿಸಿಟ್ಕೊಂಡಿರುವಂಥ ಎಲ್ಲ ಹೆಸರುಬೇಳೆಯನ್ನು ಕೂಡ ಇದೇ ರೀತಿ ಫ್ರೈ ಮಾಡಿ ರೆಡಿ ಮಾಡ್ಕೊಳ್ಳಿ.
ಮೋಸ್ಟ್ಲಿ ನೆನ್ನೆ ಅವ್ರಿಗೆ ನೋಡಿ.
ಇದೇ ರೀತಿ ಎಲ್ಲವನ್ನು ಫ್ರೈ ಮಾಡಿದ್ಮೇಲೆ ಈಗ ಇವುಗಳನ್ನು ಬೇರೊಂದು ಟಿಶ್ಯೂ ಪೇಪರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಡೈರೆಕ್ಟಾಗಿ ಎಣ್ಣೆಯಿಂದ ತೆಗೆದು ಟಿಶ್ಯೂ ಪೇಪರ್ ಮೇಲೆ ಹಾಕಿರೋದ್ರಿಂದ ಸ್ವಲ್ಪ ಎಣ್ಣೆ ಅಂಶ ಇರುತ್ತೆ. ಹಾಗಾಗಿ ಬೇರೊಂದು ಟಿಶ್ಯೂ ಪೇಪರ್ಗೆ ಹಾಕಿ ಈ ರೀತಿ ಟಿಶ್ಯೂ ಪೇಪರ್ನಿಂದ ಅಥವಾ ಯಾವುದಾದ್ರೂ ಒಂದು ಕಾಟನ್ ಬಟ್ಟೆಯಿಂದ ನೀಟಾಗಿ ಒಂದು 2 ಸೆಕೆಂಡ್ ರಬ್ ಮಾಡಿದ್ರೆ ಪರ್ಫೆಕ್ಟಾಗಿ ಹೆಸರುಬೇಳೆ ರೆಡಿಯಾಗುತ್ತೆ. ನೋಡಿ, ತುಂಬಾ ಚೆನ್ನಾಗಿ ರೆಡಿಯಾಗಿವೆ. ಈ ಟೈಮಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಹೆಸರುಬೇಳೆ ಸ್ವಲ್ಪ ಬಿಸಿ ಇರುವಾಗಲೇ ಈ ಪ್ರೊಸೀಜರ್ನ ಫಾಲೋ ಮಾಡಿ. ನೀವು ಹೆಸರುಬೇಳೆ ನೆನೆಸಿಡುವಾಗ ಕೂಡ ಉಪ್ಪು ಸೇರಿಸ್ಕೋಬೋದು, ನಡೆಯುತ್ತೆ. ಒಂದು 2 ಸೆಕೆಂಡ್ ರಬ್ ಮಾಡಿದ್ರೆ ಸ್ವಲ್ಪನೂ ಎಣ್ಣೆ ಅಂಶ ಉಳಿಯೋದಿಲ್ಲ. ತುಂಬಾ ನೀಟಾಗಿ ಹೆಸರುಬೇಳೆ ರೆಡಿಯಾಗುತ್ತೆ. ನೋಡಿ, ಹೊರಗಡೆ ಅಂಗಡಿಗಳಲ್ಲಿ ಸಿಗ್ತಕ್ಕಂಥ ಹೆಸರುಬೇಳೆ ಮನೆಯಲ್ಲೇ ತುಂಬಾ ಚೆನ್ನಾಗಿ ರೆಡಿಯಾಗಿವೆ. ಕಾಣಿಸ್ತಾ ಇರ್ಬೋದು ನಿಮಗಿಲ್ಲಿ. ಈಗ ಇವುಗಳನ್ನು ಸರ್ವ್ ಮಾಡ್ಕೊಳ್ಳೋಣ. ಯಾವಾಗಾದರೂ ನೀವು ಫ್ರೀ ಇದ್ದಾಗ ಒಂದೇ ಸಲಕ್ಕೆ ಈ ರೀತಿ ಹೆಸರುಬೇಳೆಯನ್ನು ರೆಡಿ ಮಾಡಿ ಯಾವುದಾದ್ರೂ ಒಂದು ಬಾಕ್ಸ್ನಲ್ಲಿ ಹಾಕಿಟ್ಟರೆ ಸುಮಾರು ಒಂದು ತಿಂಗಳವರೆಗೂ ಇಟ್ಟು ಉಪಯೋಗಿಸಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಹಾಳಾಗೋದಿಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ತುಂಬಾ ಸುಲಭವಾಗಿ ಕ್ರಿಸ್ಪಿಯಾದ ರುಚಿಕರವಾದ ಟೀ ಟೈಮ್ ಸ್ನ್ಯಾಕ್ಸ್ ಹೇಗೆ ಮಾಡೋದು ಅಂತ. ಈ ರೆಸಿಪಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಮತ್ತು ಹೇಗಾಗಿದೆ ಅಂತ ನಿಮ್ಮ ಅನಿಸಿಕೆಗಳನ್ನು ಕೆಳಗಡೆ ಕಮೆಂಟ್ಸಲ್ಲಿ ತಿಳಿಸಿ. Thank you.